ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಎಷ್ಟೇ ಪಿಜ್ಜಾ ಬರಲಿ, ಬರ್ಗರ್ ಬರಲಿ, ಗೋಬಿ ಬರಲಿ, ಯಾವುದೇ ಬರಲಿ, ಆದರೆ ನಮ್ಮ ಕರ್ನಾಟಕ ಶೈಲಿಯ ಬಸ್ಸಾರು ಮುಂದೆ ಯಾವುದಾನೋ ಇದೆ ಏನ್ರಿ? ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಅದರಲ್ಲೂ ಈ ಚಳಿಗೆ, ಈ ಗಾಳಿಗೆ ತುಂಬಾ ಹೇಳಿ ಮಾಡಿಸಿದ ಸಾಂಬಾರು ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಕರ್ನಾಟಕದ ಸ್ಪೆಷಲ್ಲು ಈ ಬಸ್ಸಾರು ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ ಕಣ್ರಿ. ತುಂಬಾ ರುಚಿಯಾಗಿರುತ್ತೆ. ತರಕಾರಿ ಬೇಡ ಅನ್ನೋರು ಕೂಡ ಈ ಥರ ಬಸ್ಸಾರು ಮಾಡಿಕೊಟ್ರೆ ತರಕಾರಿನೂ ತಿಂತಾರೆ, ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಮುದ್ದೆ ರೈಸು ಎಲ್ಲ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಮೊದಲಿಗೆ 150 ಗ್ರಾಮಷ್ಟು ತೊಗರಿಬೇಳೆ, ಅಂದರೆ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಹೆಸ್ರು ಕಾಳು, ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಅಲಸಂದೆ ಕಾಳು ತಗೊಂಡು ತೊಳೆದು ಕುಕ್ಕರ್ ಸೇರಿಸ್ಕೊತಾ ಇದ್ದೀನಿ. ದಯವಿಟ್ಟು VR cooking channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಈ ಬಸ್ಸಾರು ಟೇಸ್ಟಿಯಾಗಿ ಬರಬೇಕು ಅಂದರೆ ನೀವು ಕೊನೆಯವರೆಗೂ ನೋಡಿದ್ರೇ ರುಚಿಯಾಗಿ ಬರೋದು, ಟಿಪ್ಸು ಜೊತೆಗಿರುತ್ತೆ ನೋಡಿ ಖಂಡಿತವಾಗೂ. ನೋಡಿ, 3/4 ಲೀಟ್ರ್ ನೀರು ಸೇರಿಸ್ಕೊಂಡು ಕುಕ್ಕರ್ಗೆ ಹಾಕಿ ನಾನು 2 ವಿಜಿಲ್ ಬರ್ಸ್ಕೊತೀನಿ. ಇಲ್ಲಿ ನೋಡಿ, 1/4 kg beans ತೊಗೊಂಡು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ಅರ್ಧ kg ಹೀರೇಕಾಯಿ ತೊಗೊಂಡು ಸಿಪ್ಪೆ ತೆಗೆದು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಳೆದು 2 ವಿಜಿಲ್ ಬಂದ ನಂತರ ಕುಕ್ಕರ್ಗೆ ಸೇರಿಸ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ತೊಳೆದು ಸೇರಿಸ್ಕೊಡಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಪದೇ ಪದೇ ನಾನು ಹೇಳ್ತಾ ಇದ್ದೀನಿ. ವಿಡಿಯೋ ಜೊತೆಗೆ ನಿಮ್ಮ ಟಿಪ್ಸು ಸಹ ಸಿಗುತ್ತೆ. ಈ ರೀತಿಯೇ ಮಾಡಿದ್ರೆ ನಿಮಗೆ ತುಂಬ ರುಚಿಯಾಗಿ ಅನಿಸುತ್ತೆ ಈ ಬಸ್ಸಾರು. ನೋಡಿ, ಈ ರೀತಿ ಬಂದರೆ ಸಾಕಾಗುತ್ತೆ. 2 ವಿಜಿಲ್ ಬಂದ ನಂತರ ತರಕಾರಿನೆಲ್ಲ ತೊಳೆದು ಈ ಕುಕ್ಕರ್ ಸೇರಿಸ್ಕೊಂಡು 1 ಲೀಟ್ರಷ್ಟು ನೀರು ಸೇರಿಸಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ 1 ವಿಜಿಲ್ ಬರ್ಸ್ಕೊತೀನಿ. ನೋಡಿ, ನಾನು ಏನು ಹೇಳ್ತೀನೋ ಅದನ್ನೇ ಫಾಲೋ ಮಾಡಿ ನೀವು ಇದೇ ರೀತಿಯಲ್ಲಿ ಮಾಡಿ. ನಿಜಕ್ಕೂ ಕಣ್ರಿ, ಈ ಬಸ್ಸಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡೋರು ಕೂಡ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಮುದ್ದೆ ಆಗಲಿ ಅನ್ನ ಆಗಲಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ನೋಡಿ, ಫಸ್ಟಿಗೆ ಒಂದು ಬಾಣಲಿಗೆ ಒಂದು ಈರುಳ್ಳಿನ ದೊಡ್ಡದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ 2 ಟೊಮೊಟೊ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಕಾಳುಮೆಣಸು ಸೇರಿಸ್ಕೊಂಡಿದ್ದೀನಿ. ಹಾಗೆ 2 ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಫ್ರೈ ಮಾಡೋದು ಯಾಕೆ ಅಂದರೆ ಹಸಿ ವಾಸನೆ ಇರುತ್ತೆ, ಆದ್ದರಿಂದ ಫ್ರೈ ಮಾಡಿ ಜಾರಿಗೆ ಸೇರಿಸ್ಕೋಬೇಕಾಗುತ್ತೆ ಕಣ್ರಿ. ಇದನ್ನು ನೋಡಿ, ಜಾರಿಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಕೊತ್ತಂಬರಿ ಸೊಪ್ಪು ಅಂದರೆ ನಾಟಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳಿ, ಸಾಂಬಾರಂತೂ ತುಂಬ ರುಚಿಯಾಗಿ ಬರುತ್ತೆ ನಾಟಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ್ರೆ.
ಹಾಗೆ ಬೇಯಿಸಿಟ್ಕೊಂಡಿರ್ತೀರಲ್ಲ ಅದನ್ನು ಬಗ್ಗಿಸ್ಕೊಳ್ಳಿ. ಸೋದಿಸ್ಕೊಂಡ ನಂತರ ಆ ಬೆಂದಿರೋ ಕಾಳು ಮತ್ತು ತರಕಾರಿನ 2 ಸೌಟಷ್ಟು ಜಾರಿಗೆ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ನೋಡಿದ್ರ, ನಿಮ್ಮ ಸಾಂಬಾರು ಸೌಟಲ್ಲಿ 2 ಸೌಟಾದರೆ ಸಾಕಾಗುತ್ತೆ. ಹಾಗೆ 2 ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ 2 ಟೀ ಸ್ಪೂನಷ್ಟು ಸಾಂಬಾರು ಪುಡಿನ, ಅಂದರೆ ಸಾರಿಗೆ ಹಾಕ್ತೀವಲ್ಲ ಅದು, ಇಡ್ಲಿ ಸಾಂಬಾರಿಗೆ ಬಳಸ್ತೀವಲ್ಲ ಸಾಂಬಾರು ಪುಡಿ ಅದಲ್ಲ, ಸಾರಿಗೆ ಬಳಸೋವಂಥ ಸಾಂಬಾರು ಪುಡಿ 2 ಟೀ ಸ್ಪೂನಷ್ಟು ಸೇರಿಸ್ಕೊಂಡು, ಹಾಗೆ ನೆನೆಸಿಟ್ಕೊಂಡಿರೋಂಥ ಹುಣಸೆ ಹಣ್ಣು, ಅಂದರೆ ದೊಡ್ಡ ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನ ಸೇರಿಸ್ಕೊಂಡು ಬೇಕಾದಷ್ಟು ನೀರು ಸೇರಿಸ್ಕೊಂಡು ಹದವಾಗಿ ರುಬ್ಕೊಳ್ಳಿ. ಆದಷ್ಟು ಕಡಿಮೆ ನೀರು ಸೇರಿಸ್ಕೊಳ್ಳಿ. ನೋಡಿ, ಬೆಂದೆ ಬಗ್ಸ್ಕೊಂಡಿರ್ತೀರಲ್ಲ ಆ ನೀರಿಗೆ ಒಂದು 2 ಕಡ್ಡಿಯಷ್ಟು ಹಸಿ ಕರ್ಬೇವಿನ ಸೊಪ್ಪು ಸೇರಿಸೋದ್ರಿಂದ ತುಂಬ ರುಚಿ ಅನಿಸುತ್ತೆ. ನೋಡಿ, ರುಬ್ಬಿರೋ ಅಂಥ ಮಿಶ್ರಣ ಅಂದರೆ ಮಸಾಲೆನ ಈ ಸಾಂಬಾರಿಗೆ ಸೇರಿಸ್ಕೊಂಡು ಹದವಾಗಿ ಜಾರ್ ತೊಳೆದು ನೀರು ಸೇರಿಸ್ಕೊಳ್ಳಿ. ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ, ರುಚಿ ನೋಡಿ ಉಪ್ಪು ಸೇರಿಸ್ಕೊಳ್ಳಿ. ನೋಡಿ, ಈ ಹದವಾಗಿದ್ರೆ ಸಾಕಾಗುತ್ತೆ ನಮ್ಮ ಬಸ್ಸಾರು. ತುಂಬ ರುಚಿಯಾಗಿರುತ್ತೆ ಕಣ್ರಿ ಈ ಬಸ್ಸಾರಂತೂ. ಒಂದ್ಸರಿ ಮಾಡಿದ್ರೆ ನೀವು ಮತ್ತೆ ಮತ್ತೆ ಮಾಡ್ತೀರಾ. ನೋಡಿ, ಮೊದಲಿಗೆ ಸಾಂಬಾರ್ಗೆ ಒಗ್ಗರಣೆ ಬೇಕಲ್ವಾ, ಅದಕ್ಕೆ 1 ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು 1 ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡು, ಹಾಗೆ 2 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡು ಒಗ್ಗರಣೆ ಮಾಡಿ ಸಾಂಬಾರಿಗೆ ಸೇರಿಸ್ತಾ ಇದ್ದೀನಿ. ಸಾಂಬಾರು ಕುದಿಯೋಕ್ಕೆ ಮುಂಚೆನೇ ಒಗ್ಗರಣೆ ಸೇರಿಸಿ ಸಾಂಬಾರು ಕುದಿಸೋದ್ರಿಂದ ಸಾಂಬಾರು ರುಚಿ ಅನ್ನೋದು ಇನ್ನಷ್ಟು ಜಾಸ್ತಿ ಆಗುತ್ತೆ. ಅದೇ ಬಾಣಲಿಗೆ 4 ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು 1 ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡು 3ರಿಂದ 4 ಹಸಿರು ಮೆಣಸಿನ್ಕಾಯಿ ಸಣ್ಣಗೆ ಹಚ್ಚಿ ಸೇರಿಸಿ, ಹಾಗೆ 2 ಈರುಳ್ಳಿನ ಸಣ್ಣಗೆ ಹಚ್ಚಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಈ ಒಗ್ಗರಣೆ ಯಾವುದಕ್ಕೆ ಅಂದರೆ, ನಾವು ತರಕಾರಿ ಬಗ್ಗಿಸ್ಕೊಂಡಿರ್ತೀರಲ್ವ, ಅದಕ್ಕೆ ಪಲ್ಯ ಮಾಡ್ಕೋಬೇಕಲ್ವ, ಅದಕ್ಕೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳೋಣ. ಹಾಗೆ 1 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಪಲ್ಯದ್ದು ಉಪ್ಪು ಖಾರ ಉಪ್ಪು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕಾಗತ್ತೆ ಕಡಿಮೆ ಇದ್ದರೆ. ಹಾಗೆ ನೋಡಿ, 1 ಗಡ್ಡೆ ಬೆಳ್ಳುಳ್ಳಿ ಜಜ್ಜಿ ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಮ್ಗೆ ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತು, ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಲ್ಲ ಇಟ್ಕೊಂಡು ಸಾಂಬಾರನ್ನ ಚೆನ್ನಾಗಿ ಕುದಿಸಿ. ಹಾಗೆ ನೋಡಿ, ಇನ್ನೊಂದು ಮಾತು ಹೇಳ್ತೀನಿ, ಇದೊಂದು ಟಿಪ್ಸು ಅಂತ ತಿಳ್ಕೊಳ್ಳಿ. ಸಾಂಬಾರು ಕುದಿಯೋವಾಗ ಹೊರಗಡೆ ಚೆಲ್ಲಬಾರ್ದು, ಆ ರೀತಿ ಹುಷಾರಾಗಿ ನೋಡ್ಕೊಳ್ಳಿ. ನೋಡಿ, ಒಗ್ಗರಣೆ ಫ್ರೈ ಇಷ್ಟು ಮಾತ್ರ ಆದಮೇಲೆ ಬೆಂದಿರೋ ಅಂಥ ತರಕಾರಿ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಸಣ್ಣಗೆ ಹಚ್ಚಿರೋ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಈ ಹದ ಇದ್ದರೆ ಸಾಕಾಗುತ್ತೆ ನಮ್ಮ ಬಸ್ಸಾರು. ಕುದಿಯೋವಾಗ ಉಕ್ಕೋಗ್ಬಾರ್ದು, ಯಾಕೆ ಅಂದರೆ ಉಕ್ಕೋದ್ರೆ ಸಾಂಬಾರು ರುಚಿ ಅನ್ನೋದು ಟೇಸ್ಟ್ ಚೆನ್ನಾಗಿ ಬರಲ್ಲ ಕಣ್ರಿ. ನೋಡಿದ್ರಾ ಎಷ್ಟು ಸೂಪರಾಗಿ ಬಂದಿದೆ ನಮ್ಮ ಬಸ್ಸಾರಂತೂ. ನಿಜಕ್ಕೂ ಮುದ್ದೆಗೆ, ಬಿಸಿ ಬಿಸಿ ಮುದ್ದೆಗೆ, ಬಿಸಿ ಬಿಸಿ ರೈಸ್ಗೆ ಹೇಳಿ ಮಾಡಿಸಿದ ಸಾಂಬಾರು ಅನ್ಬೋದು. ಅಷ್ಟೇ ಅಲ್ಲ, ಮುದ್ದೆ ಅನ್ನೋದ್ ಜೊತೆಗೆ ಅಲ್ಲ, ಗ್ಲಾಸ್ಗೆ ಹಾಕೊಂಡು ಕುಡ್ದಾಕ್ತಾರೆ ಕಣ್ರಿ. ಅಷ್ಟೊಂದು ರುಚಿಯಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ, ಅಜ್ಜಿಯಂದ್ರಿಗೆ, ತಾತಂದ್ರಿಗೆ ಎಲ್ಲರಿಗೂ ಇಷ್ಟ ಆಗುವಂಥ ಒಂದೇ ಒಂದು ರೆಸಿಪಿ ಅಂದರೆ ಇದೇ ನಮ್ಮ ಬಸ್ಸಾರು ಕಣ್ರಿ. ಈ ಸಾಂಬಾರೇನಾನ ಉಳಿದ್ರೆ ಮಾರನೇ ದಿವಸಕ್ಕೆ ಹೆಸರುಕಾಳು ಅಥವಾ ಹುರುಳಿಕಾಳು ಹುರಿದೇ ಹಾಕಿ ಕುದಿಸಿ ತಿನ್ನೋದ್ರಿಂದ ಇನ್ನಷ್ಟು ರುಚಿ ಜಾಸ್ತಿ ಆಗುತ್ತೆ ಕಣ್ರಿ. ಇನ್ನಷ್ಟು ಈಸಿ ರೆಸಿಪಿ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.